ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಇವತ್ತಿನ ನನ್ನ ಕವನ ತುಂಬ ಅದ್ಭುತವಾಗಿದ್ದು, ನಿಸ್ವಾರ್ಥ ಪ್ರೀತಿಯನ್ನು ಪಡೆದುಕೊಂಡವರೇ ಭಾಗ್ಯವಂತರು ಎನ್ನುವುದರ ಬಗ್ಗೆ ಕವನವನ್ನು ಬರೆದಿದ್ದೇನೆ. ಈ ನಿಸ್ವಾರ್ಥ ಪ್ರೀತಿ ಎನ್ನುವುದು ನಮ್ಮ ಜೀವನಕ್ಕೆ ತುಂಬ ಮುಖ್ಯವಾಗಿದ್ದು, ನಮ್ಮ ಜೀವನವನ್ನು ಮುನ್ನಡೆಸಲು ಹಾಗೆ ನಮ್ಮ ಗುರಿಯ ಕಡೆಗೆ ಸಾಗಲು ತುಂಬ ಸಹಕಾರಿಯಾಗಿದೆ ಎಂಬುದು ನನ್ನ ಅಭಿಪ್ರಾಯವಾಗಿದೆ. ನಿಸ್ವಾರ್ಥ ಪ್ರೀತಿ ನಿಸ್ವಾರ್ಥ ಪ್ರೀತಿ ಒಂದು ರೀತಿಯ ಅದ್ಭುತ ಶಕ್ತಿ. ಆ ಪ್ರೀತಿ ಬಾಂಧವ್ಯದ ಅನುಭವದ ರೀತಿಯೇ ಬೇರೆ. ಆ ಪ್ರೀತಿ ಬಾಂಧವ್ಯದ ಅನುಭವದ ರೀತಿಯೇ ಬೇರೆ. ಭೂಮಿಗೆ ಮಳೆ ಬಂದಾಗ ಎಷ್ಟು ಖುಷಿಯಾಗುತ್ತದೆಯೋ, ಭೂಮಿಗೆ ಮಳೆ ಬಂದಾಗ ಎಷ್ಟು ಖುಷಿಯಾಗುತ್ತದೆಯೋ, ಅದೇ ರೀತಿ ನಿಸ್ವಾರ್ಥ ಪ್ರೀತಿ ದೊರಕಿದಾಗಲೂ ಕೂಡ. ಮೊದಲು ಜಗತ್ತಿನಲ್ಲಿ ನಿಸ್ವಾರ್ಥ ಪ್ರೀತಿ ಅಮ್ಮನದು. ಮೊದಲು ಜಗತ್ತಿನಲ್ಲಿ ನಿಸ್ವಾರ್ಥ ಪ್ರೀತಿ ಅಮ್ಮನದು. ಆ ನಿಸ್ವಾರ್ಥ ಪ್ರೀತಿಯ ಋಣ ತೀರಿಸಲಾಗದು. ಅಪ್ಪನ ನಿಸ್ವಾರ್ಥ ಪ್ರೀತಿಯಂತೂ ಅದ್ಭುತವಾದದು. ಗುರುವಿನ ಪ್ರೀತಿಯಂತೂ ಪದಗಳಲ್ಲಿ ವರ್ಣಿಸಲು ಅಸಾಧ್ಯವಾದುದು. ಅಕ್ಕನ ಪ್ರೀತಿಯಂತೂ ಆಕಾಶದಷ್ಟು ವಿಶಾಲವಾದುದು. ಕುಟುಂಬದವರ ಪ್ರೀತಿ ಸಾಗರದಷ್ಟು ಆಳವಾದುದು. ಈ ನಿಸ್ವಾರ್ಥ ಪ್ರೀತಿ ಪಡೆದವರೇ ಭಾಗ್ಯವಂತರು. ಈ ನಿಸ್ವಾರ್ಥ ಪ್ರೀತಿ ಪಡೆದವರೇ ಭಾಗ್ಯವಂತರು. ನಿಸ್ವಾರ್ಥ ಪ್ರೀತಿ ನೀಡುವವರೇ ನಮ್ಮವರು. ನಿಸ್ವಾರ್ಥ ಪ್ರೀತಿ ನೀಡುವವರೇ ನಮ್ಮವರು. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ವಿನಂತಿಸುತ್ತಿದ್ದೇನೆ. ಇನ್ನೂ ಉತ್ತಮವಾದ ವಿಡಿಯೋಗಳ ಮೂಲಕ ತಮ್ಮ ಮುಂದೆ. ಧನ್ಯವಾದಗಳು.